Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ವಿಮೋಚನೆಯ ಕಾಂಡ ಹದಿನಾಲ್ಕನೆಯ ಅಧ್ಯಾಯ ಹದಿನಾಲ್ಕನೆಯ ವಚನದಲ್ಲಿ, ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರ್ರಿ ಎಂದು ಹೇಳಿದನು. ಆಮೇನ್. ಪ್ರಿಯ ದೇವಜನರೇ, ಈ ದಿನವು ಯೆಹೋವನು ಧೈರ್ಯ ಇಲ್ಲದವರಿಗೆ ಧೈರ್ಯವನ್ನು ಪಡಿಸುವನು, ಬಲ ಇಲ್ಲದವರಿಗೆ ಬಲಪಡಿಸುತ್ತಾ ಈ ಮಾತನ್ನು ಹೇಳುತ್ತಿದ್ದಾನೆ, ನಾನು ನಿಮಗಾಗಿ ಯುದ್ಧ ಮಾಡುವೆನು, ನೀವಂತೂ ಸುಮ್ಮನೆ ಇರ್ರಿ ಎಂದು ಹೇಳುತ್ತಾ ಇದ್ದಾನೆ. ಹೌದು ಪ್ರಿಯ ಸಹೋದರರೇ, ಇಲ್ಲಿ ಕೇಳಿರಿ, ನಿಮ್ಮ ಸಂಸಾರವೆಂಬ ಯಾತ್ರೆಯಲ್ಲಿ ನೀನು ಪ್ರತಿ ದಿನವೂ ಯುದ್ಧ ಮಾಡುತ್ತಾ ಇದ್ದೀ. ಆದರೆ ನೀನು ಹೋರಾಡುತ್ತಿರುವ ಆ ಇಕ್ಕಟ್ಟಿನ ದಿನಗಳು ನಿನ್ನನ್ನು ದಿನ ದಿನವೂ ಬಲಹೀನನನ್ನಾಗಿ ಮಾಡಿ ನಿನ್ನನ್ನು ಸೋಲಿಸುತ್ತಾ ಇದ್ದಾವೆ. ನೀನು ಅವುಗಳನ್ನು ಸೋಲಿಸುವ ಆಯುಧಗಳು ನಿನ್ನಲ್ಲಿ ಇದ್ದರೆ ಅವುಗಳನ್ನು ನೀನು ಸೋಲಿಸು. ಇಲ್ಲವಾದರೆ ನಿನ್ನ ದೇವರಾದ ಯೆಹೋವನ ಕಡೆಗೆ ಮುಖ ಮಾಡಿ ನಿನ್ನ ಎರಡೂ ಕೈಗಳನ್ನು ಮೇಲೆತ್ತಿ ದೇವರನ್ನೇ ಪ್ರಾರ್ಥಿಸು. ಆತನು ಕರುಣಾಮಯನು, ಕನಿಕರವುಳ್ಳವನು. ಈ ಲೋಕದಲ್ಲಿ ನಿನಗೆ ನಿನ್ನ ಕಷ್ಟಕ್ಕೆ ಯಾರು ಬರದೇ ಹೋದರೂ ಕರ್ತನು ನಿನ್ನ ಸ್ವರವನ್ನು ಕೇಳಿ ನಿನ್ನ ಕಷ್ಟಗಳಿಗೆ ಯುದ್ಧ ಮಾಡುವವನು ಆತನೇ. ಆಮೇನ್. ಯುದ್ಧವು ನಿನ್ನದಾದರೆ ಯುದ್ಧ ಮಾಡುವವನು ನಿನ್ನ ದೇವರಾದ ಯೆಹೋವನೇ. ಅದಾದ್ದರಿಂದ ಯೆಹೋವನು ಈ ದಿನವು ಹೇಳುವುದು ಏನೆಂದರೆ, ನಾನು ನಿಮಗಾಗಿ ಯುದ್ಧ ಮಾಡುವೆನು, ನೀವಂತೂ ಸುಮ್ಮನೆ ಇರ್ರಿ ಎಂದು ಹೇಳಿದನು. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.